ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 46 ಹಾಗೂ 47ನೇ ಶ್ಲೋಕ. 46ನೇ ಶ್ಲೋಕ, ಯದಿಮಾಮ ಪ್ರತೀಕಾರಂ ಅಶಸ್ತ್ರಂ ಶಸ್ತ್ರಪಾಣಯಃ ಧಾರ್ತರಾಷ್ಟ್ರಾರಣೇ ಹನ್ಯುಃ ತನ್ಮೇ ಕ್ಷೇಮತರಂ ಭವೇತ್. ಈ ಶ್ಲೋಕದಲ್ಲಿ ಅರ್ಜುನ ತನ್ನ ವಿಷಾದದ ತುತ್ತ ತುದಿಗೆ ಬಂದು ಕೊನೆಯ ಮಾತನ್ನು ತಾನು ಆಡ್ತಾ ಇದ್ದಾನೆ. ನಾನು ಯಾವುದೇ ಶಸ್ತ್ರವನ್ನು ಎತ್ತುತ್ತಿಲ್ಲ, ನಾನೆಲ್ಲಾ ಶಸ್ತ್ರವನ್ನು ತ್ಯಾಗ ಮಾಡ್ತಾ ಇದ್ದೇನೆ. ಹೀಗೆ ನಿಶಸ್ತ್ರನಾಗಿ ಕುಳಿತಿದ್ದಂತಹ ನನ್ನ ಮೇಲೆ, ನಿರಾಯುಧನಾದ ನನ್ನ ಮೇಲೆ ವಿರುದ್ಧ ಪಕ್ಷದವರಾದಂತಹ ಧಾರ್ತರಾಷ್ಟ್ರರು, ಧೃತರಾಷ್ಟ್ರನ ಮಕ್ಕಳು ಅವರೇ ಬಂದು ನನ್ನ ಮೇಲೆ ಪ್ರಹಾರ ಮಾಡಿದರೂ ಕೂಡ ನಾನು ತಿರುಗಿ ಪ್ರಯೋಗವನ್ನು ಮಾಡಲಾರೆ, ಅವರ ಮೇಲೆ ನಾನು ಶಸ್ತ್ರವನ್ನು ಎತ್ತಲಾರೆ. ನಾನು ನಿರಾಯುಧನಾಗಿ ಕುಳಿತುಕೊಂಡು ಅವರ ಕೈಯಿಂದ ನಾನು ಹತನಾಗುವುದೇ ಶ್ರೇಯಸ್ಸು ಅಂತ ನನಗಿವತ್ತು ಭಾವಿಸ್ತಾ ಇದ್ದೇನೆ. ನನಗಿವತ್ತು ಅದೇ ಶ್ರೇಯಸ್ಸು ಅಂತ ಅನ್ನಿಸ್ತಾ ಇದೆ. ನಾನು ನನ್ನವರ ಮೇಲೆ ಶಸ್ತ್ರವನ್ನು ಎತ್ತುವುದಿಲ್ಲ, ರಾಜ್ಯಕ್ಕಾಗಿ ನನ್ನವರನ್ನೇ ನಾನು ಕೊಲ್ಲುವುದಿಲ್ಲ ಅಂತ ಅರ್ಜುನ ಹೇಳುವಂಥದ್ದು ಈ 46ನೇ ಶ್ಲೋಕದ ಭಾವ. ಪ್ರಥಮ ಅಧ್ಯಾಯದ ಕೊನೆಯ ಶ್ಲೋಕ 47ನೇ ಶ್ಲೋಕ. ಸಂಜಯ ಉವಾಚ ಏವ ಮುಕ್ತ್ವಾ ಅರ್ಜುನ ಸಂಖ್ಯೆ ರಥೋಪಸ್ಥ ಉಪಾವಿಶತ್ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಘ್ನ ಮಾನಸಃ ಅಂತ ಈ ಕೊನೆಯ ಶ್ಲೋಕವನ್ನು ಸಂಜಯ ತಾನು ಹೇಳ್ತಾ ಇದ್ದಾನೆ. ಏನೆಲ್ಲ ಇಷ್ಟೆಲ್ಲ ನಡೆದಿದೆಯೋ ರಣರಂಗದಲ್ಲಿ ಅದೆಲ್ಲವನ್ನೂ ಕೂಡ ದಿವ್ಯ ದೃಷ್ಟಿಯಿಂದ ನೋಡಿದಂತಹ ಸಂಜಯ ತಾನಿದನ್ನು ಧೃತರಾಷ್ಟ್ರನ ಮುಂದೆ ಹೇಳ್ತಾ ಇರುವಂತದ್ದು. ಸಂಜಯ ಹೇಳ್ತಾನೆ, ಈ ರೀತಿಯಾಗಿ ತನ್ನ ಮನದ ವಿಷಾದವನ್ನೆಲ್ಲ ತೋಡಿಕೊಂಡಂತಹ ಅರ್ಜುನ ತನ್ನ ಅಸ್ತ್ರಗಳನ್ನು ಶಸ್ತ್ರಗಳನ್ನು ಎಲ್ಲವನ್ನೂ ಕೂಡ ಕೆಳಗಿಟ್ಟು ತಾನು ಶೋಕ ಸಂವಿಘ್ನ ಮಾನಸಃ, ತಾನು ರಥದ ಉಪಸ್ಥದಲ್ಲಿ ತಾನು ಕುಳಿತು ಬಿಟ್ಟಿದ್ದಾನೆ, ಶೋಕದಿಂದ ತುಂಬಿದವನಾಗಿ ಕೂತುಕೊಂಡಿದ್ದಾನೆ, ಶೋಕಾವಿಷ್ಟ ಭರಿತನಾಗಿ ತಾನಿಲ್ಲಿ ತನ್ನ ಎಲ್ಲಾ ಶಸ್ತ್ರಗಳನ್ನು ಕೂಡ ತ್ಯಾಗ ಮಾಡಿ ಉಪಸ್ಥದಲ್ಲಿ ಕೂತ. ರಥದ ಉಪಸ್ಥ ಅಂತ ಹೇಳಿದ್ರೆ ರಥದ ಮಧ್ಯಭಾಗ ಅಂತ ಅರ್ಥ. ಒಂದು ಬದಿಯಲ್ಲಿ ಸಾರಥಿ ಇರ್ತಾನೆ, ಸಾರಥಿ ಹಾಗೂ ರಥಿಕ. ಈ ರಥಿಕ ಹಾಗೂ ಸಾರಥಿಯ ಮಧ್ಯದಲ್ಲಿ ಒಂದು ಪೀಠ ಇರ್ತದೆ. ಈ ಪೀಠಕ್ಕೆ ಪಾದಪೀಠ ಅಂತ ಹೆಸರು. ಅದರ ಮೇಲೆ ಪಾದವನ್ನಿಟ್ಟು ಯುದ್ಧವನ್ನು ಮಾಡುವಂಥದ್ದು ರಥಿಕನಾದವನು. ಆದ್ರೆ ಈ ಪಾದಪೀಠದ ಮೇಲೆ ದುಃಖ ಸಂದರ್ಭದಲ್ಲಿ ರಥಿಕನಾದವನು ತಾನು ಕೂತ್ಕೊಳ್ತಾನೆ ಶೋಕದ ಸಂದರ್ಭದಲ್ಲಿ. ಅಂದ್ರೆ ಯಾರಾದ್ರೂ ಮರಣವನ್ನಪ್ಪಿದ್ರೋ ಅಥವಾ ಅವನಿಗೆ ಏನಾದ್ರೂ ಶಾರೀರಿಕವಾಗಿ ಅನಾರೋಗ್ಯ ಉಂಟಾಗಿ ಯುದ್ಧ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲದೆ ಇರುವಂತಹ ಸ್ಥಿತಿ ಬಂದಾಗ ಆತ ಈ ಪಾದಪೀಠದಲ್ಲಿ ಕೂತುಕೊಳ್ತಾನೆ. ಇಂತಹ ಈ ಪಾದಪೀಠದಲ್ಲಿ ಅರ್ಜುನ ತಾನು ತನ್ನ ಎಲ್ಲ ಅಸ್ತ್ರ ಶಸ್ತ್ರಗಳನ್ನು ಕೂಡ ಕೆಳಗಿಟ್ಟು ಯುದ್ಧ ಮಾಡಲಾರೆ ಅಂತ ತೀರ್ಮಾನವನ್ನೇ ಮಾಡಿಕೊಂಡು ತಾನು ವಿಷಾದ ಭರಿತನಾಗಿ ತಾನು ಕಣ್ಣುಗಳಲ್ಲಿ ಕಂಬನಿಯನ್ನು ತುಂಬಿಕೊಂಡು ತಲೆಯನ್ನು ತಗ್ಗಿಸಿಕೊಂಡು ಇಲ್ಲಿ ಕುಳಿತುಕೊಂಡ ಅಂತ ಹೇಳುವಲ್ಲಿಗೆ ಅರ್ಜುನ ವಿಷಾದ ಯೋಗವನ್ನು ಮುಕ್ತಾಯಗೊಳಿಸ್ತಾ ಇದ್ದಾನೆ. ಈ ಕೊನೆಯ ಮಾತನ್ನು ಸಂಜಯ ಧೃತರಾಷ್ಟ್ರನಲ್ಲಿ ಹೇಳ್ತಾ ಇದ್ದಾನೆ. ಇಷ್ಟು ನುಡಿದ ನಂತರ ಕೊನೆಯದ್ದಾಗಿ ಈ ಪ್ರಥಮ ಅಧ್ಯಾಯ ಮುಕ್ತಾಯವಾಯಿತು. ಅಧ್ಯಾಯದ ಮುಕ್ತಾಯದ ಹೊತ್ತಿಗೆ ಪುಷ್ಟಿಕೆ ವಾಕ್ಯಗಳನ್ನು ನಾವು ಪ್ರತಿ ಅಧ್ಯಾಯದ ಕೊನೆಯಲ್ಲಿ ನೋಡುತ್ತೇವೆ. ಓಂ ತತ್ಸತ್ ಇತಿ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೆ ಶ್ರೀಕೃಷ್ಣಾರ್ಜುನ ಸಂವಾದೆ ಅರ್ಜುನ ವಿಷಾದ ಯೋಗೋ ನಾಮ ಪ್ರಥಮೋಧ್ಯಾಯ ಅಂತ ಹೇಳುವಂಥದ್ದು ಪುಷ್ಟಿಕೆ. ಇಲ್ಲಿ ಓಂ ತತ್ಸತ್ ಇತಿ ಅಂತ, ಈ ಓಂ ತತ್ಸತ್ ಅಂತ ಎಲ್ಲವನ್ನೂ ಕೂಡ ಭಗವಂತನಿಗೆ ಸಮರ್ಪಣೆ ಮಾಡುವಂತಹ ಆ ಒಂದು ಪದವನ್ನು ಇಲ್ಲಿ ಬಳಸ್ತಾರೆ. ಅಲ್ಲದೆ ಮುಂದೆಗೆ ಓಂ ತತ್ಸತ್ ಇತಿ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು, ಉಪನಿಷತ್ತು ಆದಂತಹ ಭಗವದ್ಗೀತೆ ಅಂತ. ಅಂದ್ರೆ ಭಗವದ್ಗೀತೆ ಉಪನಿಷತ್ತಿನ ಸಾರ ಅಂತ ಹೇಳುವಂಥದ್ದು ನಾವೆಲ್ಲರೂ ತಿಳಿದಿರುವಂತಹದ್ದೇ ವಿಚಾರ. ಉಪನಿಷತ್ತು ಅಂತ ಹೇಳಿದ್ರೆ ಅದು ರಹಸ್ಯವಾದಂತಹ ವಿದ್ಯೆ, ಭಗವಂತನ ಬಗ್ಗೆ, ದೇವರ ಬಗ್ಗೆ ಇರುವಂತಹ ರಹಸ್ಯಗಳನ್ನು ನಮಗೆ ತಿಳಿಸಿಕೊಡುವಂತಹ ವಿದ್ಯೆ. ಮಹಾಭಾರತದಲ್ಲಿ ಬರುವಂತಹ ಉಪನಿಷತ್ತುವೇ ಈ ಭಗವದ್ಗೀತೆ. ಭಾಗವತದಲ್ಲಿ ಬರುವಂತಹ ಉಪನಿಷತ್ತು ಯಾವುದು ಅಂದ್ರೆ ಕಪಿಲೋಪಾಖ್ಯಾನ ಅಂತ ಇದೆ, ಅದು ಭಾಗವತದ ಉಪನಿಷತ್ತು. ಅಂತೆಯೇ ಭಾಗವತದಲ್ಲಿ ಉದ್ಧವ ಗೀತೆ ಇದೆ, ಇದೆಲ್ಲ ಭಾಗವತದ ಉಪನಿಷತ್ತು. ಈ ಮಹಾಭಾರತದ ಉಪನಿಷತ್ತು ಭಗವದ್ಗೀತೆ. ಹಾಗಾಗಿ ಉಪನಿಷತ್ತುಗಳ ಸಾರವಾದದ್ರಿಂದಾಗಿ ಉಪನಿಷತ್ಸು ಬ್ರಹ್ಮವಿದ್ಯಾಯಾಮ್, ಇದು ಭಗವಂತನ ಬಗ್ಗೆ ನಮಗೆ ತಿಳಿಸಿಕೊಡುವಂತಹ ವಿದ್ಯೆ. ಹಾಗಾಗಿ ಬ್ರಹ್ಮವಿದ್ಯಾಯಾಮ್, ಇದೊಂದು ಬ್ರಹ್ಮವಿದ್ಯೆ, ಪರಮಾತ್ಮನ ಸಾಕ್ಷಾತ್ಕಾರವನ್ನು ಮಾಡಿಸುವುದರಿಂದಾಗಿ ಇದು ಬ್ರಹ್ಮವಿದ್ಯೆ, ಯೋಗಶಾಸ್ತ್ರ ಅಂತ. ಕರ್ಮಯೋಗವನ್ನು ಸಾಧನೆಯಾಗಿ ಹೇಳಿದ್ರಿಂದಾಗಿ ಸಾಧನೆಯನ್ನು ಕರ್ಮಯೋಗದ ಮುಖಾಂತರ ಮಾಡಿಕೊಳ್ಳಿ ಅಂತ ವಿಶೇಷವಾಗಿ ಗೀತೆಯಲ್ಲಿ ಹೇಳಿರುವುದರಿಂದ ಇದು ಯೋಗಶಾಸ್ತ್ರ. ಶ್ರೀ ಕೃಷ್ಣಾರ್ಜುನ ಸಂವಾದೆ, ಶ್ರೀ ಕೃಷ್ಣಾರ್ಜುನರ ಸಂವಾದ ರೂಪದಲ್ಲಿ ಈ ಭಗವದ್ಗೀತೆ ಅಂತ ಹೇಳುವಂಥದ್ದನ್ನು ನಾವು ನೋಡ್ತೇವೆ, ನಾವಿದನ್ನು ಅಧ್ಯಯನ ಮಾಡ್ತೇವೆ, ನಾವಿಲ್ಲಿ ಕಾಣ್ತೇವೆ. ಹಾಗಾಗಿ ಶ್ರೀ ಕೃಷ್ಣಾರ್ಜುನ ಸಂವಾದೆ ಅರ್ಜುನ ವಿಷಾದ ಯೋಗೋ ನಾಮ ಪ್ರಥಮೋಧ್ಯಾಯ. ಅರ್ಜುನನ ವಿಷಾದ ಅಂತ ಹೇಳುವಂತಹ ಈ ಪ್ರಥಮ ಅಧ್ಯಾಯವನ್ನು ನಾವು ಮುಗಿಸ್ತಾ ಇದ್ದೇವೆ. ಈ ಪ್ರಥಮ ಅಧ್ಯಾಯವನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಅರ್ಜುನ ವಿಷಾದವೂ ಕೂಡ ಒಂದು ಯೋಗವೇ ಆಯಿತು. ನಾವು ಗೀತೆಯಲ್ಲಿ ಕಾಣುವಂತಹ ಯೋಗ ಅಂತ ಹೇಳುವಂತಹ ಪದಕ್ಕೆ ಲಕ್ ಅಂತ ಹೇಳುವಂತಹ ಅರ್ಥ ಅಲ್ಲ. ಯೋಗ ಅಂತ ಹೇಳಿದ್ರೆ ಉಪಾಯ, ಯೋಗ ಅಂತ ಹೇಳಿದ್ರೆ ದಾರಿ, ಯೋಗ ಅಂತ ಹೇಳಿದ್ರೆ ಸಾಧನೆ. ಯಾವುದಕ್ಕೆ ಅಂದ್ರೆ ಪರಮಾತ್ಮನ ಪ್ರಾಪ್ತಿಗಾಗಿ. ಯಾವುದು ಉಪಾಯ ಅಂದ್ರೆ ಈ ಮುಂದೆ ಬರುವಂತಹ ಒಂದೊಂದು ಅಧ್ಯಾಯಗಳು ಕೂಡ, ಒಂದೊಂದು ಭಗವಂತನ ಮಾರ್ಗದರ್ಶನಗಳು ಕೂಡ ನಮಗೆ ಅವನನ್ನು ಪಡೆಯುವುದಕ್ಕೆ ಸಹಾಯ ಮಾಡುತ್ತದೆ ಅಂತ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಹೀಗಾಗಿ ಈ ಅರ್ಜುನ ವಿಷಾದ ಯೋಗದಲ್ಲಿ ಒಬ್ಬ ವ್ಯಕ್ತಿಯೊಬ್ಬನ ಭಾವ ಯಾವ ರೀತಿಯಾಗಿ ಪಲ್ಲಟವಾಗುತ್ತದೆ ಅಂತ ಹೇಳುವಂಥದ್ದನ್ನು ನಾವು ಗಮನಿಸಬೇಕು. ವೀರಾವೇಶದಿಂದ ತನ್ನ ಶತ್ರುಗಳ ಜೊತೆಯಲ್ಲಿ ಹೋರಾಡ್ತೇನೆ ಅಂತ ಬಂದಂತಹ ಅರ್ಜುನ ತನ್ನವರನ್ನು ಕಂಡು ದಿಕ್ಕೆಟ್ಟು ತಾನು ಕೂತುಕೊಂಡು ಬಿಡ್ತಾನೆ. ಅವನ ಭಾವದ ಪಲ್ಲಟನ ಸ್ಥಿತಿಯನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಯಾವಾಗಲೂ ಕೂಡ ಮನಸ್ಸಿನ ಸಂಘರ್ಷಣೆಯೇ ಭಾರತ ಯುದ್ಧ. ಯಾವಾಗ ವೀರಾವೇಶದಿಂದ ರಣರಂಗಕ್ಕೆ ತನಗೆ ಅನ್ಯಾಯ ಮಾಡಿದವರ ಜೊತೆಯಲ್ಲಿ ತಾನು ಹೋರಾಡಬೇಕು, ಅಧರ್ಮವನ್ನು ಮೆಟ್ಟಿ ನಿಲ್ಲಬೇಕು ಅಂತ ಬಂದಂತಹ ಅರ್ಜುನ ತನ್ನವರನ್ನು ಕಂಡಾಗ ಯುದ್ಧ ಮಾಡದ ಸ್ಥಿತಿಗೆ ಬಂದು ಬಿಡ್ತಾನೆ. ವಾತ್ಸಲ್ಯ ಭರಿತನಾಗಿ ತಾನು ನಿಂತು ಬಿಡ್ತಾನೆ. ಹೀಗೆ ತನ್ನ ಕರ್ಮಕ್ಷೇತ್ರದಲ್ಲಿ ತಾನು ಏನು ಮಾಡಬೇಕು ಅಂತ ಗೊತ್ತಾಗದೆ ಗೊಂದಲದಲ್ಲಿ ಬಿದ್ದಂತಹ ನಮ್ಮವರೆಲ್ಲರಿಗೂ ಕೂಡ ಗೀತೆ ಮಾರ್ಗದರ್ಶನವನ್ನು ಮಾಡ್ತದೆ. ಇದು ಕೇವಲ ಅರ್ಜುನನಿಗೆ ಭಗವಂತ ಉಪದೇಶಿಸಿದಂತಹ ವಿದ್ಯೆಯಲ್ಲ, ಅರ್ಜುನ ಇಲ್ಲಿ ನಿಮಿತ್ತ ಮಾತ್ರ ಅಂತ ಹೇಳುವಂಥದ್ದನ್ನು ನಾವು ಸದಾಕಾಲ ನೆನಪಿನಲ್ಲಿಟ್ಟುಕೊಂಡು ಗೀತೆ ನಮ್ಮೆಲ್ಲರಿಗೂ ಕೂಡ ನಮ್ಮ ನಿತ್ಯ ಜೀವನದ ಒತ್ತಡದ ಅನಿಶ್ಚಿತತೆಯ ಈ ಬದುಕಿನಲ್ಲಿ ನಮಗೆ ದಾರಿದೀಪವಾಗಿ ಇರುವಂಥದ್ದು ಭಗವದ್ಗೀತೆ. ಕೈವರ್ತಕ ಕೇಶವ, ಈ ಸಂಸಾರ ನದಿಯನ್ನು ದಾಟಲಿಕ್ಕೆ ಭಗವಂತನೇ ಅಂಬಿಗನಾಗಿ ನಮ್ಮ ಜೊತೆ ಇದ್ದಾನೆ, ನಮ್ಮನ್ನು ಕರೆದುಕೊಂಡು ಈ ಸಾಗರವನ್ನು ದಾಟಿಸ್ತಾನೆ ಅಂತ ಹೇಳುವಂತಹ ದೃಢವಾದ ನಂಬಿಕೆ ನಮ್ಮಲ್ಲಿ ಇರಬೇಕು ಅಂತ ಹೇಳ್ತಾ ಪ್ರಥಮ ಅಧ್ಯಾಯವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಎಲ್ಲರ ಮೇಲೂ ಕೂಡ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ ಇರಲಿ, ಆತನ ದಯೆ ಇರಲಿ, ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.